ಆವಾಗ ನಾವು ಅಲ್ಲಿ ತೋರಿಸಿದ್ದಕ್ಕೆ 1.5 ತಿಂಗಳ ಮಗುವಿಂದ ಅವನಿಗೆ ಥೈರಾಯ್ಡ್ ಇದು ಅಂಥೇಳಿ ಎಲ್ಟ್ರಾಕ್ಸಿನ್ ಹಾಕ್ತಾಯಿದ್ದೀವಿ.
ಹ್ಮ್.
ನನಗೆ ಅವನು ಅನಿಮೇಷನ್ ಮಾಡ್ತಿದ್ದ, ಸಿನಿಮಾಗಿಂತ ಆ ಇದರಲ್ಲಿ ಮುಂದೆ ಬರಬೇಕು ಅನ್ನೋದೇ ಇತ್ತು ಮುಂಚೆ.
ಹಾ. ಹಾ.
ಇವಾಗ ಪರವಾಗಿಲ್ಲ, ಅದರಲ್ಲಿ ಇದಾನಾದ್ರಿಂದ ಮುಂದುವರಿಲಿ, ಚೆನ್ನಾಗಾಗಲಿ ಅಂತ ಅಷ್ಟೆ.
ಪೇರೆಂಟ್ಸ್ ಬ್ಯಾಕ್ ಸಪೋರ್ಟ್ ಇದ್ರೇನೆ ಮಕ್ಕಳು ತಮ್ಮ ಜೀವನದಲ್ಲಿ ಏನಾದರೂ ಒಂದು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಮನೆಯಿಂದ ಶಾಲೆ, ಶಾಲೆಯಿಂದ ಪೂರ್ತಿ ಜೀವನದಲ್ಲಿ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ಬರುವವರು ತಂದೆ ತಾಯಿ. ಸೊ ಅನಂತ್ ಅವರ ತಾಯಿ ನಮ್ ಜೊತೆಗಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಓಕೆ, ಹೇಗಿದ್ದೀರಿ? ಮಗನ್ ಜೊತೆ ಅಂದ್ರೆ ಅವರು ಹುಟ್ಟಿದಂತಹ ಸಂದರ್ಭದಿಂದ ಈವರೆಗೂ ಕೂಡ ಹೇಗ್ ನೋಡ್ಕೊಂಡ್ರಿ, ಏನೆಲ್ಲ ನಡೀತು ಅಂತ?
ಚೆನ್ನಾಗಿ ನಮಗೆಲ್ಲ ಮಕ್ಕಳನ್ನೂ ನೋಡ್ಕೊಂಡಾಗೆ ಎಲ್ಲರೂ ನೋಡ್ಕೊಂಡಾಗೆ ನಾವು ನೋಡ್ಕೊಂಡ್ವಿ. ನಮಗೇನು ಅವನೇನು ಇದ್ರಾಗೇನು ಇದಿರಲಿಲ್ಲ.
ಹ್ಮ್.
ಹುಟ್ಟಿದಾಗ ಚೆನ್ನಾಗಿ ಒಳ್ಳೆ ತೂಕ ಇದ್ದ, 3.4.
ಹ್ಮ್.
ಜಾಂಡೀಸ್ ಬಂದು ಸ್ವಲ್ಪ ಎಫೆಕ್ಟ್ ಆಯಿತು ಅಂತ ಅನಿಸತ್ತೆ ನಮಗೆ ಅಷ್ಟೇ.
ಹ್ಮ್. ಹ್ಮ್. ಅಂದ್ರೆ ಅಮ್ಮ ಹುಟ್ಟಾಗನೇ ಜಾಂಡೀಸ್ ಬಂದಿತ್ತಾ?
ಹಾಂ, ಹುಟ್ಟಿದಾಗ ಒಂದಿನ ಇಲ್ಲ, ಹುಟ್ಟಿದ ತಕ್ಷಣವೇ ಬರುತ್ತಲ್ಲ ಮಕ್ಕಳಿಗೆ, ಆ ರೀತಿ ಜಾಂಡೀಸ್ ಬಂದಿತ್ತು.
ಎಷ್ಟ್ ಮಂತ್? ಹಾ. ಹಾ.
ಆಮೇಲೆ ನಮಗೆ ದೊಡ್ಡ ಮಗಳೊಬ್ಳಿದ್ಲು, ಅವಳು ಸ್ವಲ್ಪ ಗ್ರೋತ್ ಪ್ರಾಬ್ಲಮ್ ಇತ್ತು.
ಹ್ಮ್.
ಆವಾಗ ನಾವು ಅಲ್ಲಿ ತೋರಿಸಿದ್ದಕ್ಕೆ 1.5 ತಿಂಗಳ ಮಗುವಿಂದ ಅವನಿಗೆ ಥೈರಾಯ್ಡ್ ಇದು ಅಂಥೇಳಿ ಎಲ್ಟ್ರಾಕ್ಸಿನ್ ಹಾಕ್ತಾಯಿದ್ದೀವಿ ಅವನಿಗೆ.
ಹ್ಮ್.
ಆಮೇಲೆ ಮಾಮೂಲು ಇದಕ್ಕೆ ಸೆಂಟ್ ಜಾನ್ಸಿಗೆ ಕರ್ಕೊಂಡು ಹೋಗಿದ್ವಿ.
ಹ್ಮ್. ಹ್ಮ್.
ಅಲ್ಲಿ ನಮಗೆ ಒಳ್ಳೊಳ್ಳೆ ಡಾಕ್ಟ್ರುಗಳು ಸಿಕ್ಕಿದ್ರು, ಮಾಲ್ತಿ ಯಶವಂತ್ ಮತ್ತು ನೀಲಾ ಪಂಡಿತ್ ಅಂತ.
ಹ್ಮ್. ಹ್ಮ್.
ಅವ್ರು ಒಳ್ಳೆ ಇದು ಮಾಡಿದ್ರು, ಚೆನ್ನಾಗಿ ಮಾಮೂಲು ಕೊಡ್ತಾಯಿದ್ರು.
ಹ್ಮ್. ಹ್ಮ್.
ಎಲ್ಲ ಮಕ್ಕಳು ಬೆಳೆದಾಗೆ ಅವನು ಬೆಳೆದ.
ಹ್ಮ್.
ಅವ್ರು ನಮಗೆ ಹೇಳಿದ್ದೇನು ಅಂದರೆ ನಾರ್ಮಲ್ ಸ್ಕೂಲ್ಗೆ ಹಾಕಿ ಅಂತ.
ಹ್ಮ್.
ನಾರ್ಮಲ್ ಸ್ಕೂಲ್ಗೆ ಹಾಕಿದ್ವಿ. ಸಪ್ರೇಟ್ ಸ್ಕೂಲ್ ಅವನಿಗೋಸ್ಕರ ನಾವೇನು ಇದು ಮಾಡಲಿಲ್ಲ.
ಹ್ಮ್. ಹ್ಮ್.
ನಾರ್ಮಲ್ಲಾಗೇ ಹೋಗ್ತಾ ಇದ್ದ ಅವನು, ಆರಾಮಾಗೇ ಇದ್ದ.
ಹ್ಮ್. ಅಂದ್ರೆ
ಮಾಮೂಲು ಎಲ್ಲ ಮಕ್ಕಳು ನಡೆದಾಗೆ ಮಾಡ್ದಾಗೆ ಎಲ್ಲ ಗ್ರೋತ್ ಕಡಿಮೆ ಅನ್ನೋದು ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅವರು ಇದರದ್ದು.
ಹ್ಮ್. ಹ್ಮ್. ಅಂದ್ರೆ ಅಮ್ಮ ಈಗ ಫ್ಯಾಮಿಲಿಯಲ್ಲಿ ಏನಾದ್ರು ಹೇಳೋದು ಈ ರೀತಿಯಾದ ಇನ್ಸ್ಟೆನ್ಸ್ಗಳು ಎಲ್ಲ ಸಪೋರ್ಟ್ ಆಗಿದ್ರು?
ಏನಿಲ್ಲ, ಏನು ಎಲ್ಲರೂ ಸಪೋರ್ಟ್ ಆಗಿದ್ದು. ನಮ್ಮ ತಾಯಿ ಅಂತೂ ಸಿಕ್ಕಾಪಟ್ಟೆ ಪಾಪ ಒದ್ಲಾಡೋರು, ನಮ್ಮ ಜೊತೆನೇ ಇರೋರು ಹೆಚ್ಚು ಕಡಿಮೆ ಇದ್ರಾಗೆ.
ಹ್ಮ್. ಹ್ಮ್. ಇನ್ನು ಅನಂತ್ ಅವ್ರು ಹೇಳ್ತಾ ಇದ್ರು ಲೈಫಲ್ಲಿ ತುಂಬಾ ಅಂದ್ರೆ ಬೇರೆ ಬೇರೆ ಕೆಲಸಗಳನ್ನ ಮಾಡಿದ್ದಾರೆ ಅವರು. ಸ್ಟಾರ್ಟಿಂಗ್ ಏನೋ ಡೊಕೊಮೊ ಅಂತ ಕಂಪನಿಗೆ ವರ್ಕ್ ಮಾಡಿದ್ದೆ, ಆಮೇಲೆ ಆ ಕೆಲಸ ಬಿಟ್ಟೆ, ಫ್ರೆಂಡ್ಸ್ ಜೊತೆ ತುಂಬಾ ಎಂಜಾಯ್ ಮಾಡ್ತಾ ಇದ್ದೆ.
ಸಿಕ್ಕಾಪಟ್ಟೆ ಫ್ರೆಂಡ್ಸು ಅವನಿಗೆ.
ಹಾ ಹಾ.
ಅಲ್ಲ, ಹುಟ್ಟಿದಾಗಿಂದಲೇ ನಾವು ಅವನನ್ನು ಬೇರೆಯವ್ರ ಜೊತೆ ಹಾಗೆ ಹೋಗಬಾರ್ದು, ಹೀಗೆ ಹೋಗಬಾರ್ದು, ಅವನಿಗೆ ಬೇರೆ ಇನ್ಫೀರಿಯಾರಿಟಿ ಇದೇನಿಲ್ಲ, ಏನೂ ಇಲ್ಲ.
ಹಾ. ಹಾ. ರಿಸ್ಟ್ರಿಕ್ಷನ್ಸ್ ಮಾಡ್ಲಿಲ್ಲ.
ಎಲ್ಲರ ಜೊತೆನೂ ಬೆರೀತಿದ್ದ, ಎಲ್ಲರ ಜೊತೆನೂ ಹೋಗ್ತಾಯಿದ್ದ ಆರಾಮಾಗಿ.
ಹಾ.
ನಮಗೇನು ಇದು ಅಂತೇನು ಬೆಳೆಸಿಲ್ಲ ನಾವು ಆ ರೀತಿ.
ಅಂದ್ರೆ ಅವರು ಕಾಲೇಜ್ ಆದ ತಕ್ಷಣ 5 ವರ್ಷ ಫ್ರೆಂಡ್ಸ್ ಜೊತೆನೇ ಇದ್ದೆ ನಾನು ಆರಾಮಾಗಿ ಓಡಾಡ್ಕೊಂಡಿದ್ದೆ ಅಂತ ಹೇಳಿದ್ರು. ಮನೆಯಲ್ಲಿ ಅದಕ್ಕೇನಾದ್ರು ಏಟ್ಗಳು ಬೀಳ್ತಾ ಇತ್ತಾ ಅಂತ?
ಏಟುಗಳೇ ನಮಗೆ ಗೊತ್ತಾದರೆ ತಾನೇ ಅವರು ಅಲ್ಲಿಂದ.
ಏನ್ ಹೇಳಿ ಹೋಗ್ತಿದ್ರು?
ಏನಿಲ್ಲ, ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋದಾಗ ಹೋಗೋರು ಬರೋರು ಅಷ್ಟೇ.
ಅಲ್ಲಿ ಪಾಪ ಟೀಚರ್ಸ್ ಹೋದಾಗ ಮಾತಾಡ್ಕೊಂಡು ಬರ್ತಾಯಿದ್ದೆ ನಾನೇ ಹೋಗಿ ಅವ್ರ ಹತ್ರ ಅಷ್ಟೇ ನಮ್ಮ.
ಹ್ಮ್. ಇಂಥ ಒಂದು ಅಂದ್ರೆ ನಾರ್ಮಲ್ ಆಗಿ ಮಕ್ಕಳು ಇದ್ರೇನೆ ಒಂದು ಅಥವಾ ಸ್ವಲ್ಪ ಶಾರ್ಟ್ ಇದ್ರೇನೆ ಇವಳು ಕುಳ್ಳಿ ಆದ್ಲು, ಇವಳು ಹೈಟ್ ಆದ್ಲು, ಇವಳು ಟಾಲ್ ಆದ್ಲು. ನಿಮಗೆ ಏನಾದ್ರೂ ಒಂದು ಅವರು ಹುಟ್ಟಿ ಆದ ನಂತರ ಒಂದು ಇಮೋಷನಲಿ ಬ್ರೇಕ್ ಡೌನ್ ಆಗಿದ್ದಂತ ಒಂದು?
ಖಂಡಿತ ಇಲ್ಲ,
ಓಕೆ, ನೀವು ತುಂಬಾ ಅವ್ರ ಹಾಗೆ ಸ್ಟ್ರಾಂಗ್.
ಖಂಡಿತ ಇಲ್ಲ, ಯಾವತ್ತು ಯಾರೂ ಬ್ರೇಕ್ ಆಗಿಲ್ಲ.
ಅವರಾಗೆ ನಾನು ಸ್ಟ್ರಾಂಗು.
ಇಲ್ಲ, ಯಾರಿಗೂ ಏನು ನಮಗೇನು ಇದೇನಿಲ್ಲ, ಯಾರೂ ಬ್ರೇಕ್ ಆಗಿದ್ದು ಇಲ್ಲ, ಅವನನ್ನು ಇದ್ರಾಗಿ ನೋಡಿದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅವನನ್ನೆಲ್ಲರೂ ಇದು ಮಾಡಿದಾಗೆ ಅವನೂ ಇದು ಮಾಡ್ಕೊಂಡು ಬಂದಿದ್ದಾನೆ ಅಷ್ಟೇ ಬೆಳವಣಿಗೆ.
ಎಷ್ಟು ಮಕ್ಕಳು ಅಮ್ಮ ನಿಮಗೆ?
3 ಒಂದು ಹೋಗಿದೆ, ಇವನು ದೊಡ್ಡವನು, ಇವನ ತಂಗಿ ಒಬ್ಳಿದ್ದಾಳೆ, ಅವಳು ನಾರ್ಮಲ್ ಆಗಿದ್ದಾಳೆ.
ಹ್ಮ್ ಹ್ಮ್. ಓಕೆ, ಅನಂತ್ ಜೊತೆ ಕಳೆಯೋ ಟೈಮ್ ಬಗ್ಗೆ ಹೇಳೋದಾದ್ರೆ?
ನಾನೇ
ನಾವು ಏನು ಅವನ ಪಾಡ್ಗೆ ಅವನೆಲ್ಲೋ ಹೋಗ್ತಾನೆ ಬರ್ತಾನೆ ಇರ್ತಾನೆ ಅವನು ಅಷ್ಟೆ.
ಹ್ಮ್. ಓಕೆ, ಸೊ ನಿಮ್ಗೆ ಯಾರಮ್ಮ ಫೇವ್ರೆಟ್? ಅವ್ರೀಗ ಸಿನಿಮಾದಲ್ಲೆಲ್ಲ ಮಾಡ್ತಿದ್ದಾರೆ, ಅವ್ರದ್ದು ಯಾವ ಮೂವಿ ನಿಮಗೆ ಇಷ್ಟ ಆಗಿತ್ತು?
ನಾನು ಯಾವುದೋ ಈ ಪಿಕ್ಚರ್ಗಳು ನೋಡಿದ್ದೀನಿ,
ನಡುವೆ
ಹ್ಮ್
ಯಾವ್ದು ಮಾಡ್ತಿದ್ದಾನೋ ನನಗೆ ಅಷ್ಟು ಗೊತ್ತಿಲ್ಲ ಬಾ.
ಹ್ಮ್ ಹ್ಮ್.
ನಾನೇ ಯಾವುದೋ ಸತ್ಯ ಹರಿಶ್ಚಂದ್ರ ನೋಡಿದ್ದೀನಿ, ಯಾವುದೋ ಒಂದೆರಡು ಮೂರು ನೋಡಿದ್ದೀನಿ, ನಾನು ಮಾಸ್ಟರ್ ಪೀಸ್ ನೋಡಿದ್ದೀನಿ.
ಹಾಂ
ನಡುವೆ ಅಂತರವಿರಲಿ, ನಡುವೆ ಅಂತರವಿರಲಿ.
ಹ್ಞೂ, ನಡುವೆ ಅಂತರವಿರಲಿ ನೋಡಿ, ನನ್ನ ಮೊಮ್ಮಗಳಿಗೆ ತುಂಬ ಇಷ್ಟ ಆ ಹಾಡು ಯಾವುದು ಅಂತ.
ಹಾಂ ಹಾಂ ಹಾಂ. ಓಕೆ, ನಿಮಗೆ ಇಷ್ಟ ಅವರು ಸಿನಿಮಾದಲ್ಲಿರೋದು?
ನನಗೆ ಅವನು ಅನಿಮೇಷನ್ ಮಾಡ್ತಿದ್ದ, ಸಿನಿಮಾಗಿಂತ ಆ ಇದರಲ್ಲಿ ಮುಂದೆ ಬರಬೇಕು ಅನ್ನೋದೇ ಇತ್ತು ಮುಂಚೆ.
ಹಾಂ ಹಾಂ
ನಾನು ಅವನನ್ನು ಟೈಪಿಂಗ್ ಬೇರೆ ಕಷ್ಟಪಟ್ಟು ಮಾಡೋದು ಕಷ್ಟ, ಟೈಪಿಂಗು ಹೋದ, ಅನಿಮೇಷನ್ ಮಾಡಿಸಿದ ಉದ್ದೇಶನೂ ಅಷ್ಟೇ, ತುಂಬ ಇದ್ರಿಲ್ದಿರ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ಮಾಡೋ ಕೆಲಸ ಆರಾಮಾಗಿ ಮಾಡ್ಬೋದು ಅಂಥೇಳಿ ಅವನನ್ನು ಅನಿಮೇಷನ್ ಮಾಡಿಸಿದ್ದು.
ಹಾಂ ಹಾಂ. ಹ್ಮ್ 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 ಹ್ಮ್
ಅದು ಬಿಟ್ಟು ಯಾಕೋ ಈ ಫೀಲ್ಡ್ಗೆ ಇಳ್ದ ಆಮೇಲೆ ಅಷ್ಟೇ ಅವನಿಗೆ
ಹ್ಮ್. ನೀವು ಕೂಡ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಯಾವ್ದು ಖುಷಿ ಇರುತ್ತೆ ಅದೇ ಮಾಡಲಿ.
ಬೇಡ ಅಂತೇನು ಹೇಳಲಿಲ್ಲ, ಹಾಗಂತ ತುಂಬ ನಾವು ಎನ್ಕರೇಜ್ ಮಾಡಿದ್ದೀನಿ ಅಂತಲೂ ನಾನೇನು ಹೇಳಲ್ಲ.
ಹಾಂ.
ಹೋಗ್ತಾ ಇದ್ದಾನೆ. ನನಗೆ ಆ ಫೀಲ್ಡಲ್ಲೇ ಇಷ್ಟ ಇದ್ದಿದ್ದು ಅವನು ಮುಂದುವರಿಬೇಕು ಅಂತ. ಆ್ಯಕ್ಚುಲಾಗಿ ಫಿಲಿಮ್ ಫೀಲ್ಡ್ಗಿಂತ ಅನಿಮೇಷನ್ ಇವಾಗ ಪರವಾಗಿಲ್ಲ, ಅದರಲ್ಲಿ ಇದಾನಾದ್ರಿಂದ ಮುಂದುವರಿಲಿ, ಚೆನ್ನಾಗಾಗಲಿ ಅಂತ ಅಷ್ಟೆ ಇವಾಗ.
ಹ್ಮ್. ಇವಾಗ ಇವಾಗ ಓಕೆ ಅಮ್ಮ, ಲಾಸ್ಟ್ vijayavani ವೀಕ್ಷಕರಿಗೆ ಜೊತೆಗೆ ಅನಂತ್ ಅವ್ರ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನು ಹೇಳಬೇಕಮ್ಮ, ಎಲ್ಲರೂ ಅವ್ನಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಚೆನ್ನಾಗಿ ನೋಡ್ಕೊತಿದ್ದಾರೆ, ಎನ್ಕರೇಜ್ ಕೊಡ್ತಿದ್ದಾರೆ, ಎಲ್ಲರಿಗೂ ಸಂತೋಷ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಯಾರು ಇಷ್ಟ ಸ್ಯಾಂಡಲ್ವುಡಲ್ಲಿ, ಯಾವ ಹೀರೋ ಇಷ್ಟ?
ಸ್ಯಾಂಡಲ್ವುಡ್ಡಲ್ಲ ವಿಷ್ಣುವರ್ಧನ್ ಇಷ್ಟ ಇತ್ತು ನಮಗೆ ತುಂಬ, ವಿಷ್ಣುವರ್ಧನ್ ತುಂಬ ಇಷ್ಟ ಇತ್ತು.
ಹ್ಮ್ ಹ್ಮ್. ಓಕೆ ಅಮ್ಮ.
ಅವರು ತುಂಬ ಇದು ರಾಜ್ಕುಮಾರ್ ಅವ್ರದ್ದು, ಪುನೀತ್ ರಾಜ್ಕುಮಾರ್ ತುಂಬ ಇಷ್ಟ.
ಹ್ಮ್. ನೀವು ಮೂಲತಃ ಬೆಂಗಳೂರವರೇ?
ಇಲ್ಲಮ್ಮ, ನಮ್ಮದು ತಾಯಿ ಮನೆ ಗುಡಿಬಂಡೆ, ನಮ್ಮ ಯಜಮಾನ್ರೆಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಮದುವೆ ಆದಮೇಲೆ ಬೆಂಗಳೂರಿಗೆ ಬಂದಿರೋದು, ಗುಡಿಬಂಡೆಯಲ್ಲಿ ನಮ್ಮದು.
ಹಾಂ. ಓಕೆ
ಆವಾಗ ಕೋಲಾರ ಜಿಲ್ಲೆ, ಇವಾಗ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದೆ ಅದು.
okay okay.